ಮಂಗಳೂರಿನ ಜನರು ಭಯದಲ್ಲಿದ್ದಾಗ, ಆತಂಕದಲ್ಲಿದ್ದಾಗ ನಿಮ್ಮ ಯಾವ ಫೋರ್ಸ್ ಕೂಡ ಇರಲಿಲ್ಲ ರೀ. ಪ್ರತೀಕಾರದ ಭಾಷಣ ಮಾಡಿದವರನ್ನ ಜೈಲಿಗೆ ಅಟ್ಟಲು, ಒಬ್ಬ ಅಮಾಯಕನ ಜೀವ ಉಳಿಸಲು ನಿಮ್ಮ ಯಾವ ಫೋರ್ಸ್ ಕೂಡ ಬಂದಿರಲಿಲ್ಲ. ಈಗ ಎಲ್ಲ ಮುಗಿದ ಮೇಲೆ ನಿಮ್ಮ ಸ್ಪೆಷಲ್ ಆಕ್ಷನ್ ಫೋರ್ಸ್ ಬಂದಿದೆ. ಆ ವಿಶೇಷ ಕಾರ್ಯಪಡೆಯನ್ನ ಈಗ ಸಂಭ್ರಮಿಸಲಾಗ್ತಾ ಇದೆ, ವಿಜೃಂಭಿಸಲಾಗ್ತಾ ಇದೆ. ಆದ್ರೆ ನೆನಪಿಟ್ಟುಕೊಳ್ಳಿ, ಈ ಆಕ್ಷನ್ ಫೋರ್ಸ್ Congress ಇರುವಾಗ ಹೆಚ್ಚು ಫೋರ್ಸ್ ಅಲ್ಲಿ ಕೆಲಸ ಮಾಡಲ್ಲ. ಅದು ಫೋರ್ಸ್ ತೋರಿಸ್ಬೇಕಾದ್ರೆ ಇಲ್ಲಿ BJP ಸರ್ಕಾರ ಬರ್ಬೇಕಾಗತ್ತೆ. ಅವಾಗ ಆ ಫೋರ್ಸ್ಗಳೆಲ್ಲ ಅಲ್ಪಸಂಖ್ಯಾತರ ಮೇಲೆ, ದಲಿತರ ಮೇಲೆ, ದಮನಿತರ ಮೇಲೆ ತನ್ನ ಪೌರುಷವನ್ನ ತೋರಿಸುತ್ತೆ. ಹೇಗೆ Congress ಸರ್ಕಾರ ಜಾರಿಗೆ ತಂದ ಯು ಎ ಪಿ ಎ ಕಾನೂನು ಮತ್ತು ಎನ್ ಐ ಎನ್ನ BJP ದುರ್ಬಳಕೆ ಮಾಡ್ತಾ ಇದೆಯೋ, ಅಲ್ಪಸಂಖ್ಯಾತರನ್ನ, ದಲಿತರನ್ನ ದಮನಿಸಲು ಅದನ್ನ ದುರ್ಬಳಕೆ ಮಾಡ್ತಾ ಇದೆಯೋ, ಅದೇ ರೀತಿಯಲ್ಲಿ BJP ಸರ್ಕಾರ ಬಂದಾಗ ಸ್ಪೆಷಲ್ ಆಕ್ಷನ್ ಫೋರ್ಸ್ ಕೂಡ ದುರ್ಬಳಕೆ ಆಗತ್ತೆ, ಖಂಡಿತವಾಗಿ ಆಗತ್ತೆ. ಅದರಲ್ಲಿ ಅನುಮಾನವೇ ಬೇಡ. ನೀವು ಇಲ್ಲ ಅಂತ ಹೇಳುವುದಾದ್ರೆ ಇದನ್ನ ಬರೆದಿಟ್ಕೊಳ್ಳಿ.